ನೋಡ್ರಿ, ನಮ್ಮ ಸಿದ್ಧಾರೂಢ ಸಿಲ್ಕ್ ಸ್ಯಾರಿ ಒಳಗೆ 399 ರೂಪಾಯಿಗೆ ಒಂದು ಫ್ಯಾನ್ಸಿ ಸೀರೆ ಕೊಡಾಕತ್ತಾರ ಆಫರ್ ಪ್ರೈಸ್ನೊಳಗೆ. ತಡ ಯಾಕ್ರಿ? ಬರ್ರಿ, ವಿಡಿಯೋ ನೋಡ್ಕೊಂಬರೋಣಲ್ಲ. ನಮಸ್ಕಾರ ರೀ, ಶ್ರೀ ಸಿದ್ಧಾರೂಢ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಹೋಲ್ಸೇಲ್ ಸೀರೆ ಅಂಗಡಿಗೆ ಸ್ವಾಗತ ರೀ. ಇವತ್ತು ನಾವು ನಿಮಗೆ ತೋರಿಸ್ತಕ್ಕಂಥ ಸ್ಯಾರಿ ಏನಿದೆ ಅಲ್ರಿ, ಫ್ಯಾನ್ಸಿ ಸ್ಯಾರಿ ಒಳಗೆ ಬರುತ್ತೆ ರೀ ಇದು. ಈ ಸೀರೆ ನಿಮಗೆ ವೇಟ್ಲೆಸ್ ಒಳಗೆ ಬರ್ತೈತ್ರಿ. ಅನಂತರ ವರ್ಕ್ ಬ್ಲೌಸ್ ಇರುತ್ತೆ ರೀ ಇದಕ್ಕೆ. ವರ್ಕ್ ಬ್ಲೌಸ್ ಒಳಗೆ ಅಂತಂದ್ರೆ ಇದಕ್ಕೆ ಸ್ಟೋನ್ ಬರುತ್ತೆ ರೀ. ಬಾರ್ಡ್ರಿ ಒಳಗೆ ಸ್ಟೋನ್ ಇರುತ್ತೆ. ನೋಡ್ಬೋದು ನೀವು ಹೆಂಗಿದೆ ಅಂತ ಹೇಳಿ ಸ್ಯಾರಿ ಒಳಗೆ ಕಲೆಕ್ಷನ್ಸ್. ಇದು ಆರು ಪೀಸಿನ ಸೆಟ್ ಇರುತ್ತೆ ರೀ. ಒಂದು ಸೆಟ್ ಒಳಗೆ ನಿಮ್ಗೆ ಆರು ಪೀಸ್ ಬರ್ತಾವೆ ರೀ. ಸೆಟ್ ಟು ಸೆಟ್ ಇರುತ್ತೆ ರೀ. ನೋಡ್ಬೋದು ಈಗ ಬ್ಲೌಸ್ ಯಾವ ಟೈಪ್ ಐತೆ ಅಂತ ಹೇಳಿ. ಬಾರ್ಡ್ರ್ ಒಳಗೆ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ರೀ, ವಿತ್ ಟಿಕ್ಲಿ ವರ್ಕ್ ಅಂತೀವಿ ರೀ ನಾವು ಇದಕ್ಕೆ. ಇದ್ರೊಳಗೆ ಟಿಕ್ಲಿ ವರ್ಕೂ ಬಾರ್ಡ್ರ್ ಒಳಗೆ ಬರ್ತೈತೆ ರೀ. ಅನಂತರ ಜಾಲ್ರ ಇರ್ತೈತೆ ರೀ ಇದಕ್ಕೆ. ಜಾಲ್ರನ್ನು ನೋಡ್ಬೋದು ರೀ ನೀವು. 6.5 ಮೀಟ್ರ್ ಸೀರೆ ಇರುತ್ತೆ ರೀ. ಮತ್ತು ನಿಮಗೆ ಒಂದು ಬ್ಲೌಸ್ ಕೊಡ್ತೀವಿ ರೀ ಇದ್ರೊಳಗೆ. ಸೀರೆ ತೊಗೊಳ್ಳೋದಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಮಾತ್ರ ನೀವು ಬುಕ್ಕಿಂಗ್ ತೊಗೋಬೇಕಾಗತ್ತೆ ರೀ. ನಮ್ಮದೇ ಆದಂಥದ್ದು ಯಾವುದೇ ಥರನಾದ ಬೇರೆ ನಂಬರ್ ಇರುವುದಿಲ್ಲ ರೀ. ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇರುವುದಿಲ್ಲ ರೀ ನಮ್ಮ ಅಂಗಡಿ ಒಳಗೆ. ನೀವು ಗ್ರಾಹಕರ ನೇರವಾಗಿ ಬಂದು ನಮ್ಮ ಶಾಪ್ ಒಳಗೆ ತೊಗೋಬೋದು ರೀ. ಇಲ್ಲ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಆರ್ಡ್ರ್ ಕೊಡ್ಬೋದು ರೀ. ಒಂದು ಸೆಟ್ ಒಳಗೆ ನಿಮ್ಗೆ ಆರು ಪೀಸ್ ಇರ್ತೈತಿ. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಬುಕ್ ಮಾಡ್ಕೋಬೋದು ರೀ ಸೀರೆನ. ಅನಂತರ ನೀವು ಅಡ್ರೆಸ್ನ ಸರಿಯಾಗಿ ಕಳಿಸ್ಬೇಕಾಗತ್ತೆ ರೀ. ಪಿನ್ ಕೋಡು, ಯಾವ ಏರಿಯಾ ಬರುತ್ತೆ, ಹಳ್ಳಿ ಆಗಿದ್ರೆ ಹಳ್ಳಿ, ನಮ್ದು ಹಳ್ಳಿ ಐತ್ರಿ, ರೂರಲ್ ಏರಿಯಾ ಐತೆ ಅಂತ ಹೇಳಬೇಕಾಗತ್ತೆ ರೀ. ನಮ್ಮ ಅಂಗಡಿ ವಿಳಾಸ ರೀ, ಶ್ರೀ ಸಿದ್ಧಾರೂಢ ಸಿಲ್ಕ್ ಆ್ಯಂಡ್ ಸಾರೀಸ್ ಹೋಲ್ಸೇಲ್ ಸೀರೆ ಅಂಗಡಿ, ಪುಲ್ಕೇಶಿ ಬ್ಯಾಂಕ್ ಹತ್ತಿರ, ಕೆಳಗಡೆ ಮಹಡಿ, ಬಾದಾಮಿ ರೀ. ಪಿನ್ ಕೋಡ್ ಬಂದುಬಿಟ್ಟು 587201. ಮೊಬೈಲ್ ನಂಬರ್ ನೋಡ್ರಿ, 9880892150 ಇರ್ತೈತೆ ರೀ. ಎಲ್ಲರಿಗೂ ಧನ್ಯವಾದಗಳು.